ತುಷ್ಟವಾಗುಂಸಸ್ತನೋಭಿಃ ಯಶೇಮ ದೇವಹಿತಂ ಯದಾಯುಃ. ಸ್ವಸ್ತಿ ನ ಇಂದ್ರೋ ವೃದ್ಧಶ್ರವಾಃ ಸ್ವಸ್ತಿ ನಃ ಪೂಷಾ ವಿಶ್ವವೇದಾಃ ಸ್ವಸ್ತಿ ನಸ್ತಾರ್ಕ್ಷ್ಯೋ ಅರಿಷ್ಟನೇಮಿಃ ಸ್ವಸ್ತಿ ನೋ ಬೃಹಸ್ಪತಿರ್ದಧಾತು. ಓಂ ಶಾಂತಿ ಶಾಂತಿ ಶಾಂತಿಃ. ಓಂ ನಮೋ ಬ್ರಹ್ಮಣೇ ನಮೋ ಅಸ್ಮಗ್ನಜೇ ನಮಃ ಪೃಥಿವ್ಯೈ ನಮೋ ಓಷಧೀಭ್ಯಃ ನಮೋ ವಾಚೇ ನಮೋ ವಾಚಸ್ಪತಯೇ ನಮೋ ವಿಷ್ಣವೇ ಬೃಹತೆ ಕರೋಮಿ. ಓಂ ಶಾಂತಿ ಶಾಂತಿ ಶಾಂತಿ. ಶ್ರೀಮತ್ಪರಮಹಂಸ ಪರಿವ್ರಾಜಕಾಚಾರ್ಯವರ್ಯ ಯಮನಿಯಮಾದ್ಯಷ್ಟಾಂಗ ಯೋಗ ನಿರತ ಸರ್ವತಂತ್ರ ಸ್ವತಂತ್ರ ಸಂಕಲ್ಪಿತ ಕಾರ್ಯಸಿದ್ಧಿ ಪ್ರವೀಣ ಶ್ರೀಮಜ್ಜಗದ್ಗುರು ಶಂಕರಾಚಾರ್ಯ ಶ್ರೀಮದ್ ರಾಘವೇಶ್ವರ ಭಾರತೀಂದ್ರ ಪ್ರಭೋ ಪರಾಕ್.
ಸಂಯಮೇಂದ್ರ ಮೂರ್ಧಾರೂಢ ಗರುಡಾರೂಢ ಪಾವನೈಕ ಪರಮಾರೂಢ ರಾಜಯೋಗ ಸಮಾರೂಢ ಗುರು ಗೋಕರ್ಣ ಮಂಡಲಾಧೀಶ್ವರೋ ಭೋಪರಾಕ್. ಗೋಕರ್ಣ ಮಂಡಲಾಧೀಶ್ವರ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತೀ ಸ್ವಾಮಿ ಮಹಾರಾಜ ಕೀ. ವಂದೇ ಗುರುಣಾಂ ಚರಣಾರವಿಂದೇ ಸಂದರ್ಶಿತಸ್ವಾತ್ಮ ಸುಖಾವಬೋಧೆ ಜನಸ್ಯ ಯೇ ಜಾಂಗಲಿಕಾಯಮಾನೆ ಸಂಸಾರ ಹಾಲಾಹಲ ಮೋಹ ಶಾಂತ್ಯೈ. ಪಾದುಕಜ ಪೂಜೆ ಮಂಗಳಾರತಿಯನ್ನ ಮಾಡ್ತಾ ಇದ್ದಾರೆ. ಏಕದಾ ಬ್ರಹ್ಮಣ ಉಪಹರತೆ ಏಕದೈವ ಯಜಮಾನ ಆಯುಸ್ತೇಜೋ ದದಾತಿ. ಸದ್ಗುರವೇ ನಮಃ. ಸರ್ವೋಪಚಾರ ಪೂಜಾಂ ಸಮರ್ಪಯಾಮಿ. ಆನಂದಮಾನಂದಕರಂ ಪ್ರಸನ್ನಂ ಜ್ಞಾನಸ್ವರೂಪಂ ನಿಜಬೋಧರೂಪಂ ಯೋಗೀಂದ್ರಮೀಡ್ಯಂ ಭವರೋಗವೈದ್ಯಂ ಶ್ರೀಮದ್ಗುರುಂ ನಿತ್ಯಮಹಂ ನಮಾಮಿ. ಓಂ ತತ್ಸುವರ್ಣಕಂ ಹಿರಣ್ಯಮಭವತು ತತ್ಸುವರ್ಣಸ್ಯ ಹಿರಣ್ಯಸ್ಯ ಜನ್ಮ ಯ ಏವೇತಕಂ ಸುವರ್ಣಸ್ಯ ಹಿರಣ್ಯಸ್ಯ ಜನ್ಮ ವೇದ ಸುವರ್ಣ ಆತ್ಮನಾ ಭವತಿ. ಯೋ ವೇದಾದೋ ಸ್ವರ ಪ್ರೋಕ್ತ ವೇದಾಂತೆ ಚ ಪ್ರತಿಷ್ಠಿತಃ ತಸ್ಯ ಪ್ರಗತಿಲೀನಸ್ಯ ಯಃ ಪರಸ್ಸ ಮಹೇಶ್ವರಃ. ಇದಂ ಫಲಂ ಮಯಾ ದೇವಾ ಸ್ಥಾಪಿತಂ ಪುರತಸ್ತವ ತೇನ ಮೇ ಸುಫಲಾವಾಪ್ತಿರ್ಭವೇಜ್ಜನ್ಮನಿ ಜನ್ಮನಿ. ಸದ್ಗುರವೇ ಮಹಾಪೂರ್ಣಫಲಂ ಸಮರ್ಪಯಾಮಿ. ಪಾತ್ರಂ ಜನಯಂತ ದೇವಾಃ. ಸದ್ಗುರವೇ ನಮಃ. ಸರ್ವೋಪಚಾರ ಪೂಜಾಂ ಸಮರ್ಪಯಾಮಿ. ಆನಂದಮಾನಂದಕರಂ ಪ್ರಸನ್ನಂ ಜ್ಞಾನಸ್ವರೂಪಂ ನಿಜಬೋಧರೂಪಂ ಯೋಗೀಂದ್ರಮೇಡ್ಯಂ ಭವರೋಗವೈದ್ಯಂ ಶ್ರೀಮದ್ಗುರುಂ ನಿತ್ಯಮಹಂ ನಮಾಮಿ.
ಗುರುರ್ ಬ್ರಹ್ಮ
ಓಂ ತತ್ಸವ.
ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ.
ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಮೊತ್ತ ಮೊದಲು ಹರಿಹರಾತ್ಮಕವಾದ kuntikanamataದ ಆ ಒಂದು ಮಹಾ ಸನ್ನಿಧಾನಕ್ಕೆ, ಇಲ್ಲಿ ನಿಹಿತವಾದ ಆ ಮಹಾ ಚೈತನ್ಯಕ್ಕೆ ತಲೆಬಾಗಿ ವಂದಿಸ್ತೇವೆ. ಆ ಸಂಗಮವೇ ತುಂಬ ವಿಚಿತ್ರವಾಗಿರುವಂಥದ್ದು. ಕೊಲ್ಲುವ ಶಕ್ತಿಯೊಂದು, ಕಾಯುವ ಶಕ್ತಿಯೊಂದು. ಒಬ್ಬ ಸಂಹಾರಕಾರಕ, ಇನ್ನೊಬ್ಬ ಸ್ಥಿತಿಕಾರಕ. ಉಳಿಸುವುದು ವಿಷ್ಣುವಿನ ಕೆಲಸ, ಅಳಿಸುವುದು ಶಿವನ ಕಾರ್ಯ. ಮೇಲ್ನೋಟಕ್ಕೆ ತುಂಬ ವಿಚಿತ್ರ. ಸರ್ವಾಭರಣ ಭೂಷಿತ ಶ್ರೀಮನ್ನಾರಾಯಣ, ಸಶಂಖ ಚಕ್ರಂ ಸಕಿರೀಟ ಕುಂಡಲಂ ಸಪೀತ ವಸ್ತ್ರಂ ಅಂತ ವೈಭವ ಅವನದ್ದು. ಶಿವ ದಿಗಂಬರ, ಉಟ್ಟರೂ ಮೃಗಚರ್ಮವನ್ನು ಉಡ್ತಾನೆ, ಹಾವುಗಳ ಹಾರ, ಭಸ್ಮವೇ ಚಂದನ, ಚಿತಾಭಸ್ಮವೇ ಚಂದನ. ಇದು ಶಿವ. ಒಬ್ಬ ಬೆಟ್ಟದ ಮೇಲೆ ವಾಸ ಮಾಡಿದ್ರೆ ಮತ್ತೊಬ್ಬ ಸಮುದ್ರದಲ್ಲಿ ವಾಸ ಮಾಡ್ತಾನೆ. ಅಂತಹ ಮೇಲ್ನೋಟಕ್ಕೆ ಅತ್ಯಂತ ವೈಪರೀ ವೈಪರೀತ್ಯದ ಎರಡು ಸ್ವರೂಪಗಳುಳ್ಳಂತಹ ದೇವತೆಗಳು ವಿಚಿತ್ರವಾಗಿ ಆಶ್ಚರ್ಯಕರವಾಗಿ ಒಂದು ಗರ್ಭಗುಡಿಯ ಒಳಗೆ ಒಂದೇ ಪೀಠದಲ್ಲಿ ಎರಡು ಒಂದಾಗಿ ಅದ್ವೈತವಾಗಿ ಮೇಳೈಸಿ ಭಕ್ತಕೋಟಿಯನ್ನು ಅನುಗ್ರಹ ಮಾಡ್ತಾರೆ. ಅವರು ಒಟ್ಟಾಗಿ ಅನುಗ್ರಹ ಮಾಡಿದರೆ ನಮಗೆ ಬಹಳ ಒಳ್ಳೆಯದು. ಯಾಕೆಂದ್ರೆ ನಮ್ಮಲ್ಲಿ ಅಳಿಸಬೇಕಾದ ಸಂಗತಿಗಳು ಇದ್ದಾವೆ, ಉಳಿಸಬೇಕಾದ ಸಂಗತಿಗಳು ಇದ್ದಾವೆ. ಮನುಷ್ಯ ಅಂದ್ರೆ ಹಾಗೆ. ಮನುಷ್ಯ ಅಂದ್ರೆ ಅತ್ತ ದಾನವನೂ ಅಲ್ಲ, ಇತ್ತ ದೇವನೂ ಅಲ್ಲ, ಇತ್ತ ದೇವನೂ ಸ್ವಲ್ಪ ಹೌದು, ಅತ್ತ ದಾನವನು ಕೂಡ ಸ್ವಲ್ಪ ಹೌದು. ಕೇವಲ ದೋಷವೇ ಇದ್ರೆ ದಾನವನಾಗ್ತಾನೆ, ಕೇವಲ ಗುಣಗಳೇ ಇದ್ರೆ ಪುಣ್ಯವೇ ಇದ್ರೆ ಅವನು ದೇವತೆ ಆಗ್ತಾನೆ. ಎರಡೂ ಸೇರಿದೆ ಮನುಷ್ಯನಲ್ಲಿ. ಉಭಾಭ್ಯಾಂ ಮನುಷ್ಯ ಲೋಕಂ, ಪುಣ್ಯೇನ ಪುಣ್ಯಂ ಲೋಕಂ, ಪಾಪೇನ ಪಾಪಂ, ಉಭಾಭ್ಯಾಂ ಮನುಷ್ಯ ಲೋಕಂ. ಮನುಷ್ಯ ಅಂತಾಗುವಾಗ ಇವೆರಡೂ ಇರ್ತವೆ, ಬೇಕಾದದು ಬೇಡದುದು, ಪಾಪ ಮತ್ತು ಪುಣ್ಯ ಎರಡೂ ಸೇರಿರ್ತದೆ ಅಂತ. ಅವನೇ ಮನುಷ್ಯ ಅಂತ. ಹಾಗಾಗಿ ನಮಗೆ ಎರಡು ದೇವರು ಬೇಕು. ನಮ್ಮಲ್ಲಿರುವ ಕೆಡುಕನ್ನು ಅಳಿಸಬೇಕು, ಒಳಿತನ್ನು ಉಳಿಸಬೇಕು. ಈ ಒಂದು ದೇವರಲ್ಲಿ ಬಂದ್ರೆ ಎರಡು ಕಾರ್ಯವೂ ಕೂಡ ಆಗ್ತದೆ. ನೀವು ಕೇವಲ ವಿಷ್ಣುವಿನ ಬಳಿ ಹೋದರೆ ಉಳಿಸಬೇಕಾದದನ್ನು ಉಳಿಸಿಯಾನು, ಕೇವಲ ಶಿವನ ಬಳಿ ಹೋದರೆ ಅಳಿಸಬೇಕಾದದನ್ನು ಅಳಿಸಿಯಾನು. ಆದರೆ ಶಂಕರನಾರಾಯಣನ ಸನ್ನಿಧಿಗೆ ಬಂದರೆ ಅಳಿಸಬೇಕಾದದನ್ನು ಅಳಿಸಿ, ಉಳಿಸಬೇಕಾದದನ್ನು ಉಳಿಸಿ ನಮ್ಮನ್ನು ಬೆಳೆಸಿಯಾನು ಅಂತ ಒಂದು ಸಾನ್ನಿಧ್ಯ ಇದು. ಅದ್ಭುತವಾಗಿರುವಂಥದ್ದು, ತುಂಬ ವಿಶೇಷವಾಗಿರುವಂಥದ್ದು. ಹಾಗಂತ ಶಿವವಿಷ್ಣುಗಳಲ್ಲಿ ವೈರಸ್ಯವೇನೂ ಇಲ್ಲ. ನಮ್ಮ ಉಪಾಧ್ಯಾಯರು ನಮಗೆ ವಿನೋದ ಮಾಡಿ ಹೇಳ್ತಾ ಇದ್ರು ಯಾವಾಗಲೂ. ರಾಮಭದ್ರಾಚಾರ್ಯರು ಎಂಬುದಾಗಿ ತುಂಬ ದೊಡ್ಡ ವಿದ್ವಾಂಸರಾಗಿದ್ದರು ಅವರು. ಅವರು ವೈಷ್ಣವರು. ಹಾಗಂತ ಅವರಿಗೆ ಶಿವನ ಬಗ್ಗೆ ಕೂಡ ಪ್ರೀತಿ ಭಕ್ತಿ ಎಲ್ಲವೂ ಕೂಡ ಇತ್ತು. ಅವರು ಹೇಳೋರು, ಶಿವನಿಗೂ ವಿಷ್ಣುವಿಗೂ ನಿತ್ಯ ಮೈತ್ರಿ, ಅವರ ನಡುವೆ ವಿರಸವೇ ಇಲ್ಲವಂತೆ, ಯಾವಾಗಲೂ samarasa ಸರಸ ಅವರಿಬ್ಬರ ಮಧ್ಯದಲ್ಲಿ. ಆದರೆ ಈ ಶೈವರಿಗೆ ವೈಷ್ಣವರಿಗೆ ಜಗಳ ಮುಗಿಯುವುದಿಲ್ಲ ಅಂತ. ಶೈವರು ಮತ್ತು ವೈಷ್ಣವರು ನಿತ್ಯ ಕಾದಾಡ್ತಾರೆ, ಆದರೆ ಶಿವ ಮತ್ತು ವಿಷ್ಣು ಒಂದಾಗಿ ಇರ್ತಾರೆ, ಅವರು ಬೇರೆ ಆಗುವುದೇ ಇಲ್ಲ ಅಂತ. ಹಾಗಾಗಿ ಇಂಥ ಕ್ಷೇತ್ರಗಳು ಕಲಹ ಮಾಡ್ತಕ್ಕಂಥ ಶೈವರು ವೈಷ್ಣವರಿಗೆ ದಾರಿ ತೋರಿಸುವಂಥ ಕ್ಷೇತ್ರಗಳು ಅಂತ. ನಿಮಗೆ ಹುಚ್ಚು ಅಂತ ಈ ಕ್ಷೇತ್ರ ಹೇಳ್ತದೆ. ಕಲಹ ಮಾಡುವಂಥ ಪರಸ್ಪರ ವಿರೋಧದಲ್ಲಿರ್ತಕ್ಕಂಥ ಶೈವರು ವೈಷ್ಣವರು ಅವರಿಗೆ ನೀವು ಹೇಗೆ ಇರಬೇಕು ಅಂತ ಶಿವ ಮತ್ತು ವಿಷ್ಣು ಒಂದೇ ಗರ್ಭಗುಡಿಯ ಒಂದೇ ಪೀಠದಲ್ಲಿ ಮೈವೆತ್ತು ತೋರಿಸಿಕೊಡ್ತಾರೆ. ನಾವಿಬ್ಬರು ಒಂದೇ, ನಾವು ಬೇರೆ ಅಲ್ಲ ಅಂತ. ತಂತ್ರಶಾಸ್ತ್ರ ಹೇಳುವಂತೆ ಮನುಷ್ಯನ ಮಸ್ತಿಷ್ಕ ಇದೆಯಲ್ಲ, ಮನುಷ್ಯನ ಮಿದುಳು, ಅದು ಇಲ್ಲದಿದ್ರೆ ಮನುಷ್ಯ ಮನುಷ್ಯನೇ ಅಲ್ಲ, ಅವನು ಏನೂ ಅಲ್ಲ, ಮನುಷ್ಯನಲ್ಲ ಮಾತ್ರ ಅಲ್ಲ, ಅದು ಜೀವವೇ ಅಲ್ಲ ಅಂತ. ಆ ಮಸ್ತಿಷ್ಕದಲ್ಲಿ ಎರಡು ಭಾಗವಂತೆ, ಒಂದು ಭಾಗ ಕೈಲಾಸ, ಇನ್ನೊಂದು ಭಾಗ ವೈಕುಂಠ ಅಂತ. ಮಸ್ತಿಷ್ಕದಲ್ಲೇ ಎರಡು ಭಾಗಗಳು ಅಂತ. ಅದನ್ನೇ ನೀವು ಇನ್ನೊಂದು ಭಾಷೆಯಲ್ಲಿ ಸಹಸ್ರಾರ ಚಕ್ರ ಅಂತ ಹೇಳುವುದಾದ್ರೆ, ಆ ಸಹಸ್ರಾರ ಚಕ್ರದಲ್ಲಿ ಸದಾಶಿವನ ನೆಲೆಯೂ ಕೂಡ ಇದೆ, ಪರವಾಸುದೇವನ ನೆಲೆಯೂ ಕೂಡ ಇದೆ. ಅವರಿಬ್ಬರು ಒಟ್ಟಿಗೆ ಇರ್ತಾರೆ ಅಲ್ಲಿ. ಸ್ವಾರಸ್ಯ ಅಂದ್ರೆ ಬಲಭಾಗ ಶಿವನಿಗೆ ಸೇರಿದ್ದು, ಮಿದುಳಿನ ಬಲಭಾಗ ಶಿವನಿಗೆ ಸೇರಿದ್ದು, ಅದು ನಿಯಂತ್ರಣ ಮಾಡುವುದು ಶರೀರದ ಎಡಭಾಗವನ್ನು.
ಮಸ್ತಿಷ್ಕದ ಎಡಭಾಗ ವಿಷ್ಣುವಿಗೆ ಸೇರಿದ್ದು, ಅದು ವೈಕುಂಠ ಅಂತ ಕರೆಸಿಕೊಳ್ತದೆ. ಅದು ನಿಯಂತ್ರಣ ಮಾಡುವುದು ಶರೀರದ ಬಲಭಾಗವನ್ನು ಅಂತ. ಅಂದ್ರೆ ಅವರಿಬ್ಬರು ಒಂದೇ ಅಂತ, ಅವರಿಬ್ಬರು ಬೇರೆ ಅಲ್ಲ ಅಂತ. ಈಗ ನೀವು ಯಾರು ವೈಷ್ಣವರೋ ಶೈವರೋ ಏನು ಬೇಕಾದ್ರೂ ಇರಿ, ಮಿದುಳಿನ ಅರ್ಧ ಭಾಗ ತೆಗೆದು ಹಾಕ್ಲಿಕ್ಕಾಗ್ತದ ಅಂತ. ನಾನು ಶೈವ ಅಂತ ಮಿದುಳಿನ ಎಡಭಾಗವನ್ನು ಕತ್ತರಿಸಿ ಹಾಕ್ಲಿಕ್ಕಾಗ್ತದ, ವೈಷ್ಣವ ಅಂತ ಬಲಭಾಗವನ್ನು ಕತ್ತರಿಸಿ ಹಾಕ್ಲಿಕ್ಕಾಗ್ತದ? ಸಾಧ್ಯ ಇಲ್ಲ ಅಲ್ವಾ? ಎರಡು ಸೇರಿಯೇ ದೇಹ, ಎರಡು ಸೇರಿಯೇ ಜೀವನ ಅಂತ, ಎರಡು ಸೇರಿಯೇ ನಮ್ಮ ಬದುಕು ಮುಂದುವರಿಯುವಂಥದ್ದು. ಅದಿಲ್ಲದೆ ಒಂದು ಕ್ಷಣವೂ ಕೂಡ ಬದುಕಿಲ್ಲ ನೋಡಿ ಅಂತ. ಹಾಗೆ ನಿಜವಾಗಿ ಅದೆರಡು ಕೂಡ ಒಂದೇ ಅಂತ. ಒಟ್ಟಿಗೆ ಇರ್ತಾರೆ ಅವರಿಬ್ಬರು ಕೂಡ. ಅನೇಕ ಕಾರ್ಯಗಳನ್ನು ಒಟ್ಟಿಗೆ ಮಾಡ್ತಾರೆ. ರಾಮನಾಗಿ ವಿಷ್ಣು ಅವತರಿಸಿ ಬಂದರೆ ಆಂಜನೇಯನಾಗಿ ಶಿವ ಆವಿರ್ಭಾವಗೊಂಡನಂತೆ. ಇಬ್ಬರು ಸೇರಿ ಅಂಥ ಒಂದೊಂದು ಅದ್ಭುತವಾದ ಕಾರ್ಯವನ್ನು ಮಾಡಿ ರಾಮಾಯಣ ಅಂತ ಹೆಸರಾಯ್ತು ಅದಕ್ಕೆ. ಹಾಗಾಗಿ ರಾಮಾಯಣ ಅಂತ ಏನು ಅಂದ್ರೆ ಶಂಕರನಾರಾಯಣ ಅಂತ. ಹೇಗಪ್ಪ ಅದು ಅಂದ್ರೆ, ಅದೇ ರಾಮ ರಾಮಾಯಣ ಅಂದ್ರೆ ರಾಮದೇವರು ಮತ್ತು ಹನುಮಂತ ಮಾಡಿದ ಇತ್ ಅದ್ಭುತ ಕಾರ್ಯಗಳು, ಅದಕ್ಕೆ ರಾಮಾಯಣ ಅಂತ ಹೆಸರು. ಅವರಿಬ್ಬರು ಯಾರು ಅಂದ್ರೆ ಒಬ್ಬ ಶಂಕರ, ಇನ್ನೊಬ್ಬ ನಾರಾಯಣ ಅಂತ. ಈ ಕ್ಷೇತ್ರದಲ್ಲಿ ಅಂಥದ್ದೊಂದು ವೈಶಿಷ್ಟ್ಯ ಇದೆ, ಅಂಥದ್ದೊಂದು ಮಹತಿ ಇದೆ. ಸುಮ್ಮನೆ ಒಂದು ಸಂಗತಿಯನ್ನು ನಿಮ್ಮ ಗಮನಕ್ಕೆ ನಾವು ತರುವ ಪ್ರಯತ್ನವನ್ನು ಮಾಡ್ತೇವೆ. ಕಳೆದ ಬಾರ ನಾವಿಲ್ಲಿಗೆ ಬಂದಾಗ ಈ ಕ್ಷೇತ್ರದ ಚರಿತ್ರೆಯನ್ನು ನಮ್ಮ ಮುಂದೆ ಬಿತ್ತರಿಸಲಾಗಿತ್ತು. ಆಗ ಈ ಕ್ಷೇತ್ರ ಇದರ ಆವಿರ್ಭಾವ ಹೇಗೆ ಅಂದ್ರೆ ಕೊಳ್ಳೂರಿನಿಂದ ಇಲ್ಲಿಗೆ ಬಂದಿದ್ದು ಅಂತ. ಶಂಕರನಾರಾಯಣ ಕೊಳ್ಳೂರಿನಿಂದ ಇಲ್ಲಿಗೆ ಬಂದಿದ್ದು ಅಂತ ಕೇಳಿಕೊಂಡು ನಾವು ಹೋಗಿದ್ವು. ಅದು ಹೌದು ಎಂಬುದನ್ನು ಶಂಕರನಾರಾಯಣ ನಮಗೆ ತೋರಿಸಿಕೊಟ್ಟ ರೀತಿ ಬಂದಿದೆ. ಅದೇನು ಅಂದ್ರೆ ಅದರ ಬಳಿಕ ಕೊಳ್ಳೂರಿನವರು ನಮ್ಮ ಬಳಿ ಬಂದರು. ಬಂದು ಮೊದಲು ಬಂದಿದ್ದು ಆಶೀರ್ವಾದ ಕೇಳುವ ಸಲುವಾಗಿ, ಎಂದಾದರೂ ಒಮ್ಮೆ ನಮ್ಮಲ್ಲಿಗೆ ಕ್ಷೇತ್ರಕ್ಕೆ ಬರಬೇಕು ಅಂತ ಕೇಳುವ ಸಲುವಾಗಿ ಮೊದಲು ಬಂದಿದ್ದು. ಅದು ಬರ್ತಾ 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 ಬರಬೇಕು, ಈ ವರ್ಷವೇ ಬರಬೇಕು, ಬೇಗ ಬರಬೇಕು, ಈಗಲೇ ಬರಬೇಕು, ಹೀಗೆಲ್ಲ ಪ್ರಾರಂಭ ಆಗಿ ಕೊನೆಗೆ ಎಲ್ಲಿ ಮುಕ್ತಾಯ ಆಯಿತು ಅಂದರೆ ಈಗ ನಿನ್ನೆ ಮೊನ್ನೆ ಅಲ್ಲಿ ಕಾರ್ಯಕ್ರಮಗಳಾದವು. ಸ್ವರ್ಣ ಭಿಕ್ಷೆ ಅಲ್ಲಿ ನೆರವೇರಿತು. ಅಲ್ಲಿ ದೇವರ ಭೇಟಿ ಮಾಡುವಂಥ ಕಾರ್ಯಕ್ರಮ ಇದೆ. ಗುರುಗಳು ದೇವರ ಭೇಟಿ ಮಾಡಬೇಕು. ಉತ್ಸವದಲ್ಲಿ ದೇವರಿದ್ದಾಗ ಉತ್ಸವದ ದೇವರನ್ನು ಗುರುಗಳು ಹೋಗಿ ಭೇಟಿ ಮಾಡುವಂಥದ್ದು ಅಲ್ಲಿಯ ಸಂಪ್ರದಾಯ. ಹಾಗಾಗಿ ಅದಕ್ಕಾಗಿ ಒಂದು ಉತ್ಸವವನ್ನು ಮಾಡಿ ರಂಗಪೂಜೆಯನ್ನು ಮಾಡಿ ಅಲ್ಲಿ ಒಂದು ಗುರುಗಳ ದೇವರ ಭೇಟಿಯು ಕೂಡ ಏರ್ಪಟ್ಟು ಎಲ್ಲ ಕಾರ್ಯಕ್ರಮಗಳು ಸಾಂಗೋಪಾಂಗವಾಗಿ ನಡೆದು ಈಗ ನಾವು ಕೊಳ್ಳೂರಿನಿಂದ ಇಲ್ಲಿಗೆ ಬಂದಿದ್ದು. kuntikanamata ಶಂಕರನಾರಾಯಣ ದೇವರ ಬ್ರಹ್ಮಕಲಶಕ್ಕೆ ನಾವು ಬಂದಿದ್ದು ಕೊಳ್ಳೂರಿನಿಂದ. ಶಂಕರನಾರಾಯಣ ದೇವರು ಬಂದಿದ್ದು ಎಲ್ಲಿಂದ ಇಲ್ಲಿಗೆ? ಕೊಳ್ಳೂರಿನಿಂದ ಅಂತ. ಬೇರೆ ನಿಮಗೆ ಕಾ ನಿಮಗೆ ಸಾಕ್ಷಿ ಬೇಕಾ ಅಂತ.
ಅಂದ್ರೆ ಕೊಳ್ಳೂರಿನ ಮತ್ತು ಇಲ್ಲಿಯ ಸಂಬಂಧ ಇದೆಯಲ್ಲ, ಆ ಸಂಬಂಧಕ್ಕೆ ಬೇರೆ ಸಾಕ್ಷಿ ಬೇಕಾ? ಅಥವಾ ದೇವರು ನಮ್ಮನ್ನು ಅಲ್ಲಿಗೆ ಬರಮಾಡಿಕೊಂಡು ಅಲ್ಲಿಂದ ಇಲ್ಲಿಗೆ ಬರಮಾಡಿಕೊಳ್ಳುವಾಗ ದೇವರ ಚಿತ್ತ ಏನು ಎಂಬುದರ ಬಗ್ಗೆ ಬೇರೆ ಸಾಕ್ಷಿ ಬೇಕಾ? ದೇವರ ಅಂತಃಕರಣ ಏನು ಎಂಬುದರ ಬಗ್ಗೆ ಬೇರೆ ಸಾಕ್ಷಿ ಬೇಕಾ ಅಂತ. ನಾವು ಮಾಡುತ್ತೇವೆ ಎಂಬುದು ಎಂಬುದು ಮಿಥ್ಯೆ, ದೇವರು ಮಾಡಿಸುವಂಥದ್ದು ಎಲ್ಲವೂ ಕೂಡ ಅಂತ. ಈಗ ನನ್ನಿಚ್ಛೆ, ನಾನು ಹೋಗ್ತೇನೆ, ನಾನು ಬರ್ತೇನೆ, ನಾನು ನಿಲ್ತೇನೆ, ಕೂರ್ತೇನೆ, ಎಲ್ಲ ಸುಮ್ಮನೆ ಅಂತ. ನಾವು ಕೂರುವುದು, ನಿಲ್ಲುವುದು, ಹೋಗುವುದು, ಬರುವುದು ಎಲ್ಲ ಮೊದಲೇ ನಿಶ್ಚಯ ಆಗಿದೆ ಅಂತ. ಅದಿಲ್ಲದಿದ್ರೆ ಅದು ಹೇಗೆ ಯಾರೂ ಯೋಜನೆ ಮಾಡದೆ, ಯಾರೂ ಚಿಂತನೆ ಮಾಡದೆ ಅದರಷ್ಟಕ್ಕೆ ಅದುವೇ ಇದಕ್ಕಿಂತ ಮುಂಚಿತವಾಗಿ, ಎಷ್ಟು ಮುಂಚಿತವಾಗಿ ಅಂದರೆ ಸರಿಯಾಗಿ ಇದಕ್ಕೆ ಹೊಂದಿ ಕೋಳ್ಯೂರಿನ ಕಾರ್ಯಕ್ರಮ ಏಕೆ ನಿಶ್ಚಯ ಆಗಬೇಕು ಅಂತ. ಹಾಗೆ ನಿಶ್ಚಯ ಆಗಲಿಕ್ಕೆ ಸುಲಭ ಇಲ್ಲ, ಮಠದ ಕಡೆಯಿಂದ ಕೂಡ ಸುಲಭ ಇಲ್ಲ. ಯಾಕೆಂದ್ರೆ ಒಂದು ಕಾರ್ಯಕ್ರಮ ಮಾಡಬೇಕು ಅಂದ್ರೆ ತುಂಬ ಕಷ್ಟ ಇರ್ತದೆ ಇಲ್ಲಿ, ಯಾಕೆ ಅಷ್ಟು ಒತ್ತಡಗಳು ಇರುವಂಥದ್ದು ಅಂತ, ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ ಅಂತ. ಹಿಂದೆ ಇನ್ನೊಂದು ಪ್ರತಿಷ್ಠಾಪನೆ ನಾವು ಅಲ್ಲಿ ಹೊನ್ನಾವರದ ಬಳಿಯಲ್ಲಿ ಒಂದು ಕ್ಷೇತ್ರಪಾಲೇಶ್ವರನ ಪ್ರತಿಷ್ಠೆಯನ್ನು ನಾವು ಮಾಡಬೇಕಾಗಿತ್ತು. ಇವತ್ತೇ ಇಲ್ಲಿ ಬರುವುದು ಒಮ್ಮೆ ಸಂದೇಹ ಅಂತಾಗುವಾಗ ನಿಶ್ಚಯ ಆದ ಕಾರ್ಯಕ್ರಮ ಅದೊಂದು. ಅಲ್ಲಿ ಹೋಗದೆ ನಾವು ಇಲ್ಲಿಗೆ ಬಂದಿದ್ದೇವೆ ಅಂದ್ರೆ ನಮ್ಮ ಮುಂದೆ ಇಂಥ ಪ್ರಮೇಯಗಳು ಯಾವಾಗಲೂ ಇರ್ತವೆ, ಆಯ್ಕೆ ಮಾಡಬೇಕು ಅಲ್ಲಿಗೋ ಇಲ್ಲಿಗೋ ಅಂತ. ಮತದಾನ ಇಂದು ನಾವು ಮಾಡುವುದಾದ್ರೆ ಬೆಂಗಳೂರಿನಲ್ಲಿ ಮಾಡಬೇಕು ನಾವು ಮತದಾನವನ್ನು. ಒಂದು ಆಯ್ಕೆ ಮಾಡ್ಬೇಕಲ್ಲ, ಮತದಾನವೋ ಸಮಾಧಾನವೋ ಅಂತ ಆಯ್ಕೆ ಮಾಡ್ಬೇಕಲ್ಲ ಅಂತ. ಇಲ್ಲಿ ಯಾಕೆ ಆಯ್ಕೆ ಮಾಡಿದ್ವು ಅಂದ್ರೆ ದೇವರಿಗೆ ಸಮಾಧಾನ ಆಗಲಿ, ಇಲ್ಲಿಯ ಭಕ್ತರಿಗೆ ಸಮಾಧಾನ ಆಗಲಿ, ಶಂಕರನಾರಾಯಣನ ಭಕ್ತರಿಗೆ ಸಮಾಧಾನ ಆಗಲಿ, ಒಂದು ಒಮ್ಮನಸ್ಸು ಬರಲಿ, ಒಂದು ಹೂ ಮನಸ್ಸು ಬರಲಿ, ಮುಳ್ಳು ಮನಸ್ಸು ಅಲ್ಲ, ಒಂದು ಹೂ ಮನಸ್ಸು ಬರಲಿ, ಈ ಕ್ಷೇತ್ರ ಜೀರ್ಣೋದ್ಧಾರ ಆಗಲಿ, ಬ್ರಹ್ಮಕಲಶ ಆಗಲಿ, ಹೊರಗೆ ಕುಳಿತ ಶಂಕರನಾರಾಯಣ ಮತ್ತು ಒಳಗೆ ಗರ್ಭಗುಡಿ ಒಳಗೆ ಬರುವಂತೆ ಆಗಲಿ, ಉಳಿದಿದ್ದೆಲ್ಲ ಯಾವುದು ಹೇಗೆ ಬೇಕಾದರೂ ಆಗಿಕೊಳ್ಳಲಿ, ತೊಂದರೆ ಇಲ್ಲ, ಯಾವುದು ಏನು ಬೇಕಾದರೂ ಆಗಲಿ. ಒಮ್ಮೆ ಬಾಲಾಲಯದಲ್ಲಿ ಇರ್ತಕ್ಕಂಥ ಶಂಕರನಾರಾಯಣ ಪುನಃ ಮೂಲಾಲಯಕ್ಕೆ ಬರುವಂತೆ ಆಗಲಿ ಅಂತ. ಅದಕ್ಕೆ ಬೇಕಾಗಿ ಅದೆಲ್ಲ ಬಿಟ್ಟು ನಾವು ಕುಂಟಿಕಾನ ಮಠವನ್ನೇ ಆಯ್ಕೆ ಮಾಡಿದ್ದು, ಇಲ್ಲಿಗೆ ನಾವು ಬರ್ತೇವೆ ಅಂತ. ಇಲ್ಲಿ ಬರಲಿಕ್ಕೆ ನೂರೆಂಟು ವಿಘ್ನಗಳಿವೆ. ಒಂದು ಒಂದೇ ಭಾಷೆಯಲ್ಲಿ ಒಂದೇ ಮಾತಲ್ಲಿ ಹೇಳೋದಾದ್ರೆ ನೂರೆಂಟು ವಿಘ್ನಗಳಿದೆ. ಬರಲಾರದ ವಾತಾವರಣಗಳು, ಸಂದರ್ಭಗಳು ಬೇಕಾದಷ್ಟಿದೆ. ಅದನ್ನು ಹೇಳಿ ಪ್ರಯೋಜನ ಇಲ್ಲ ಅಂತ ಅಷ್ಟೆಲ್ಲ ಉದ್ದದ ಪಟ್ಟಿ ಇದೆ ಅದು. ಆದ್ರೆ ಯಾಕೆ ನಾವು ಬಂದು ಬಂದ್ರೆ ಶಂಕರನಾರಾಯಣನ ಸಲುವಾಗಿ, ಈ ಕ್ಷೇತ್ರದ ಸಲುವಾಗಿ, ಈ ಕ್ಷೇತ್ರಕ್ಕೆ ಬಡಿದ ಗ್ರಹಣ ಬಿಡಬೇಕು ಅಂತ.
ಈ ಭಕ್ತರಿಗೆಲ್ಲ ಒಳ್ಳೇದಾಗಬೇಕು ಅಂತ. ಪುನಃ ಇಲ್ಲಿ ಒಂದು ಹೂವು ಅರಳುವ, ಮನಸ್ಸುಗಳು ಅರಳುವ, ಎಲ್ಲ ಒಳ್ಳೇದಾಗುವಂಥ ಸಂದರ್ಭ ಏರ್ಪಡಬೇಕು ಅಂತ. ಅದಕ್ಕಾಗಿ ತ್ಯಾಗ ಮಾಡಬೇಕಾಗ್ತದೆ. ಭಕ್ತರು ತ್ಯಾಗ ಮಾಡಬೇಕಾಗ್ತದೆ, ಗುರುಗಳು ತ್ಯಾಗ ಮಾಡಬೇಕಾಗ್ತದೆ. ಅದಕ್ಕಾಗಿ ನಮ್ಮ ಪ್ರತಿಷ್ಠೆಯನ್ನು ನಾವು ಪಕ್ಕಕ್ಕೆ ಇಡದೇ ಇದ್ರೆ ಇಂತಹ ದೇವರ ಪ್ರತಿಷ್ಠೆ ಆಗೋದೇ ಇಲ್ಲ ಅಂತ. ದೇವರ ಪ್ರತಿಷ್ಠಾಪನೆ ಆಗಬೇಕು ಅಂದ್ರೆ ನಮ್ಮ ನಮ್ಮ ಪ್ರತಿಷ್ಠೆಯನ್ನು ಪಕ್ಕಕ್ಕೆ ಇಡಬೇಕಾಗ್ತದೆ. ನಾವು ನಮ್ಮ ನಮ್ಮ ಗೌರವವನ್ನು, ಸ್ವಾಭಿಮಾನವನ್ನು ಪಕ್ಕಕ್ಕೆ ಇಡಬೇಕಾಗ್ತದೆ ಅಂತ. ಅದೆಲ್ಲ ದೇವರಿಗೆ ಅರ್ಪಿತ ಎಂಬ ಭಾವವನ್ನು ನಾವು ತಾಳ್ಬೇಕಾಗ್ತದೆ ಅಂತ. ಹಾಗೆ ತಾಳಿದಾಗ ಇಂಥ ಕಾರ್ಯಗಳು ನೆರವೇರುವಂಥದ್ದು, ಇಂಥ ಕಾರ್ಯಗಳು ಕೂಡಿ ಬರುವಂಥದ್ದು ಅಂತ. ಹಾಗಾಗಿ ಆ ರೀತಿಯಲ್ಲಿ ಇವತ್ತು ನಾವಿಲ್ಲಿಗೆ ಬಂದಿದ್ದೇವೆ. ಬ್ರಹ್ಮಕಲಶೋತ್ಸವ ಕೂಡ ನೆರವೇರಿದೆ. ಮನೋಹರವಾದ ಮಂದಿರದಲ್ಲಿ ದೇವರ ಪುನಃ ಪ್ರತಿಷ್ಠಾಪನೆ ಆಗಿದೆ. ಸುಂದರವಾಗಿರ್ತಕ್ಕಂಥ ತುಂಬ ಚಂದದ ಮಂದಿರದಲ್ಲಿ ದೇವರ ಪುನಃ ಪ್ರತಿಷ್ಠಾಪನೆ ಇಲ್ಲಿ ನೆರವೇರಿದೆ. ನೀವೆಲ್ಲ ಬಂದಿದ್ದೀರಿ. ಅನೇಕರು kuntikanamataಕ್ಕೆ ಬರಲಾರದವರು, ಮಧ್ಯೆ ಬಾರದೇ ಇದ್ದವರು ಎಲ್ಲರೂ ಕೂಡ ನೀವು ಇವತ್ತು ಇಲ್ಲಿಗೆ ಬಂದಿದ್ದೀರಿ, ಪ್ರಸಾದ ಭಾಗಿಗಳಾಗಿದ್ದೀರಿ. ಇದು ಕೂಡ ಒಂದು ನಮ್ಮ ಮನಸ್ಸಿನಲ್ಲಿತ್ತು, ಆ ಕಡಿದ ಕೊಂಡಿ ಕೂಡಬೇಕು ಅಂತ. ಇಲ್ಲಿ ಯಾರ್ಯಾರಿಗೆ ಬರಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅವರೆಲ್ಲ ಬರುವ ಹಾಗಾಗಬೇಕು, ಅವರೆಲ್ಲ ಸೇವೆ ಮಾಡುವಂತೆ ಆಗ್ಬೇಕು ಇಲ್ಲಿಗೆ. ಅದು ನಾವು ಬಂದ ಹೊರತು ಆಗೋದಿಲ್ಲ ಅಂತ ಅನ್ನೋದು ನಮಗೂ ಗೊತ್ತಿರುವ, ನಿಮಗೂ ಗೊತ್ತಿರುವಂಥ ಒಂದು ಸತ್ಯ ಅದು. ಹಾಗಾಗಿ ಎಲ್ಲವನ್ನೂ ಪಕ್ಕಕ್ಕಿರಿಸಿ ಆ ಬಾರದವರೆಲ್ಲ ಯಾರಿಗೆಲ್ಲ ಬರ್ಲಿಕ್ಕೆ ಸಾಧ್ಯ ಆಗಲಿಲ್ಲ, ಬರಬಾರ್ದು ಅಂತ ಯಾರಿಗೆ ಇರ್ತದೆ ಹೇಳಿ, ಕಾರಣಾಂತರಗಳಿಂದ ಯಾರಿಗೆ ಅಲ್ಲಿ ಬರ್ಲಿಕ್ಕೆ ಸಾಧ್ಯ ಆಗೋದೇ ಆಗಲಿಲ್ವ ಅವರೆಲ್ಲ ಬರುವಂತೆ, ಅವರೆಲ್ಲ ಸೇವೆ ಮಾಡುವಂತೆ. ಕೂಡು ಕಟ್ಟು ಅಂತ ಹೆಸರು, ಅದು ಕೂಡಿಕೊಂಡಿರ್ಬೇಕು, ಒಂದು ಕಟ್ಟು ಕಟ್ಟಿರ್ಬೇಕು ಎಲ್ಲರನ್ನು ಕೂಡ ಅಂತ, ಒಟ್ಟಾಗಿರ್ಬೇಕು ಅಂತ, ಹೆಸರಿಗೆ ತಕ್ಕಂತೆ ಆಗಬೇಕು ಎಂಬ ಆಶಯದಿಂದ ನಾವಿಲ್ಲಿಗೆ ಬಂದು ಅದು ನೆರವೇರದನ್ನು ನೋಡಿ ನಾವು ತುಂಬ ಸಂತೋಷಪಟ್ಟೆವು. ಇನ್ನು ಮುಂದೆ ಈ ಕ್ಷೇತ್ರ ತುಂಬ ಒಳ್ಳೆ ರೀತಿಯಿಂದ ನಡೆದುಕೊಂಡು ಬರಬೇಕು, ಎಲ್ಲರಿಗೂ ಸಮಾಧಾನ ಕೊಡುವ ಕ್ಷೇತ್ರವಾಗಿ ಇದು ಬೆಳೆದು ಬರಬೇಕು. ಮತ್ತು ನಾವೆಲ್ಲರೂ ಕೂಡ ಇದೇ ದಾರಿ ನಿಮ್ಗೆಲ್ರಿಗೂ ಕೂಡ ಇದೆ, ನಮ್ಮ ನಮ್ಮ ಪ್ರತಿಷ್ಠೆಯನ್ನು ನಾವು ಪಕ್ಕಕ್ಕಿಡಬೇಕು, ನಮ್ಮ ನಮ್ಮ ಅಭಿಮಾನ, ಸ್ವಾಭಿಮಾನ, ಗರ್ವ ಎಲ್ಲ ಪಕ್ಕಕ್ಕಿಡಬೇಕು. ದೇವಹಿತ ಯಾವುದಿದೆಯೋ ಅದು ನಡಿಬೇಕು. ದೇವರಿಗೆ ಯಾವುದು ಬೇಕು, ದೇವರಿಗೆ ಇದು ಹೇಗೆ ನಡಿಬೇಕು ಅಂತ ಇದೆಯೋ ಅದು ನಡಿಲಿಕ್ಕೆ ಇರ್ತಕ್ಕಂಥದ್ದು. ನಾವೆಲ್ಲ ಗೌಣ ಇಲ್ಲಿ, ನಾವೆಲ್ಲ ಸೊನ್ನೆ, ಸೊನ್ನೆ ಅವನೇ, ನಾವೆಲ್ಲ ಸೊನ್ನೆ ಅಂತ. ಸೊನ್ನೆ ಅಂದ್ರೆ ಆಧಾರ ಅಂತ. ಹಾಗಾಗಿ ಅವನ ಸನ್ನೆಯನ್ನು ಅರ್ಥ ಮಾಡಿಕೊಂಡು ನಾವು, ಅವನ ಸಂಜ್ಞೆಯನ್ನು ಅರ್ಥ ಮಾಡಿಕೊಂಡು ನಾವೆಲ್ಲ ನಡೆಯುವಂತೆ ಆಗಬೇಕು ಎಂಬುದಾಗಿ ನಾವು ಈ ಸಮಯದಲ್ಲಿ ಅಪೇಕ್ಷೆ ಪಡುವಂಥದ್ದು. ನೀವೆಲ್ಲ ಶಂಕರನಾರಾಯಣನ ದರ್ಶನವನ್ನು ಮಾಡಿ ಪುನೀತರಾಗಿ ಅವನ ಆಶೀರ್ವಾದವನ್ನು ಪಡ್ಕೊಂಡು ಉದ್ಧಾರವಾಗಿ ಆಗಾಗ ಬನ್ನಿ ಕ್ಷೇತ್ರಕ್ಕೆ, ಸೇವೆ ಮಾಡಿ, ನಿಮಗೆ ಶಕ್ತಿ ಮೀರಿ ಸೇವೆ ಮಾಡಿ. ದೇವಸ್ಥಾನಕ್ಕೆ ಏನೆಲ್ಲ ಅಗತ್ಯ ಉಂಟು ಅದೆಲ್ಲವನ್ನು ಕೂಡ ಪೂರೈಸಿ ನೀವು ಉದ್ಧಾರ ಆಗಿ ನಿಮ್ಮ ಶ್ರೇಯಸ್ಸಿಗಿರ್ತಕ್ಕಂಥದ್ದು. ನಾವು ಆಗಲೇ ಹೇಳಿದ ಹಾಗೆ ಅಳಿಸುವಂಥದ್ದೆಲ್ಲ ಅಳಿಸಿ ಹೋಗಲಿ, ಉಳಿಬೇಕಾದ್ದು ಉಳೀಲಿ, ನಿಮ್ಮ ಜೀವನ ಬೆಳೀಲಿ, ನಿಮ್ಮ ಬದುಕು ಬೆಳೀಲಿ, ಹೀಗೆ ಆಗಬೇಕು ಎಂಬುದಾಗಿ ನಾವು ಅಪೇಕ್ಷೆ ಪಡುವಂಥದ್ದು. ಮತ್ತು ಸಮಿತಿಗೆ ಮತ್ತು ಇಲ್ಲಿಯ ಸಂಬಂಧಪಟ್ಟರೆಲ್ಲರಿಗೂ ಒಂದು ಕಿವಿ ಮಾತು ಏನು ಅಂದರೆ, ನಿಮ್ಮ ಗುರುಪೀಠಕ್ಕೆ ಯಾವ ವಚನವನ್ನು ಕೊಟ್ಟಿದ್ದೀರೋ ಆ ವಚನವನ್ನು ನಡೆಸಬೇಕು ನೀವು ಅಂತ. ಮೂಲಸ್ಥಾನಕ್ಕೆ ಮೂಲಮಠಕ್ಕೆ ಬಂದು ಗುರು ಸನ್ನಿಧಿಗೆ ಒಂದಲ್ಲ ಎರಡು ಬಾರಿ ಬಂದು ನೀವು ಗುರುಪೀಠಕ್ಕೆ ಯಾವ ವಚನವನ್ನು ಕೊಟ್ಟಿದ್ದೀರೋ ಆ ವಚನವನ್ನು ಚಾಚೂ ತಪ್ಪದೆ ನಡೆಸಬೇಕು. ಅದು ನಿಮ್ಮ ಒಳ್ಳೆಯದಕ್ಕೆ, ಅದು ನಿಮ್ಮ ಕ್ಷೇಮಕ್ಕೆ, ನಿಮ್ಮ ಉದ್ಧಾರಕ್ಕೆ ಅದು ಇರುವಂಥದ್ದು. ಹಾಗಾಗಿ ಗುರು ಗುರುವಚನವನ್ನು ಪಾಲಿಸುವುದು ಎರಡನೇದು, ಅದನ್ನು ಹೇಳ್ತಾ ಇಲ್ಲ ನಾವು. ಅದು ನೀವು ಬೇಕಾದ್ರೆ ಮಾಡಿ, ಇಲ್ಲದಿದ್ರೆ ನಿಮಗೆ ಬಿಟ್ಟಿರುವಂಥದ್ದು. ಆದ್ರೆ ನೀವು ಕೊಟ್ಟ ವಚನ ಯಾರಿಗೆ ಕೊಟ್ಟರು ಕೂಡ ನಾವು ಅದನ್ನು ವಚನವನ್ನು ಮುರಿಲಿಕ್ಕಿಲ್ಲ. ಮಾತು ಯಾರಿಗೆ ಕೊಟ್ಟರು ಕೂಡ ಮಾತನ್ನು ಮುರಿಲಿಕ್ಕಿಲ್ಲ. ಗುರುವಿಗೆ ವಚನವನ್ನು ಕೊಟ್ಟರೆ ಮತ್ತು ನಾವು ಪ್ರತ್ಯೇಕ ಹೇಳಬೇಕಾಗಿಲ್ಲ. ಹಾಗಾಗಿ ವಚನ ಭಂಗವಾಗದಂತೆ ನೀವು ನಡೆದುಕೊಳ್ಳಬೇಕು ಇನ್ನು ಮುಂದೆ ಬರುವ ದಿನದಲ್ಲಿ ಎಂಬುದಾಗಿ ಒಂದೇ ಮಾತಿನಲ್ಲಿ ವಿಸ್ತಾರಕ್ಕೆ ಹೋಗದೆ, ಪ್ರತ್ಯೇಕವಾಗಿ ಏನನ್ನೂ ಹೇಳದೆ, ಒಂದೇ ವಾಕ್ಯದಲ್ಲಿ ಕೊಟ್ಟ ಮಾತನ್ನು ಪಾಲಿಸಿ ತಪ್ಪದೆ ನಡೆದುಕೊಳ್ಳಿ. ಅದಕ್ಕೆ ಅದು ನಿಮ್ಮ ಉದ್ಧಾರಕ್ಕೆ ಕಾರಣವಾಗ್ತದೆ. ಮತ್ತೊಮ್ಮೆ ನೀವು ದೇಹಿ ಅಂತ ಬರುವಂಥ ಸ್ಥಿತಿ ಬರುವುದು ಬೇಡ, ಆಶೀರ್ವಾದಕ್ಕಾಗಿ ಬರುವಂತೆ ಮಾತ್ರ ಇರಲಿ ಹೊರತು ಮತ್ತೊಮ್ಮೆ ಹಿಂದೆ ಬಂದ ಹಾಗೆ ಬರುವಂಥ ಸನ್ನಿವೇಶ ಬಾರದೇ ಇರಲಿ ಎಂಬುದಾಗಿ ನಾವು ಈ ಸಮಯದಲ್ಲಿ ನಿಮಗೆಲ್ಲ ಒಂದು ನಿಮ್ಮ ಕ್ಷೇಮಕ್ಕೆ ಇರುವಂಥ ಮಾತು, ನಮಗಾಗಿರುವಂಥದ್ದಲ್ಲ, ನಿಮ್ಮ ಒಳಿತಿಗಿರುವಂಥ ಮಾತನ್ನು ಈ ಸಮಯದಲ್ಲಿ ಹೇಳಿ ನಿಮ್ಮೆಲ್ಲರನ್ನೂ ಹರಿಸ್ತೇವೆ. ಈ ಕ್ಷೇತ್ರ ಉತ್ತರೋತ್ತರವಾಗಿ ಬೆಳೀಲಿ, ಈ ಕ್ಷೇತ್ರ ಒಂದು ಮಹಾಕ್ಷೇತ್ರವಾಗಿ ಅಸಂಖ್ಯಾಸಂಖ್ಯ ಭಕ್ತರ ಜೀವನಕ್ಕೆ ದಾರಿದೀಪವಾದ ಚೈತನ್ಯ ಸ್ಫೂರ್ತಿ ತುಂಬುವಂಥ ಕ್ಷೇತ್ರವಾಗಿ ಇದು ಬೆಳೀಲಿ. ಇದರ ಮಹತ್ವ ಹೇಗಿದೆ ಅಂದರೆ, ಇಲ್ಲಿ ಬ್ರಹ್ಮಕಲಶ ನಡೀತಾ ಇದೆ, ಜೀರ್ಣೋದ್ಧಾರಾಗಿ ಬ್ರಹ್ಮಕಲಶ ನಡೀತಾ ಇದೆ, ಕೊಳ್ಳೂರಿನಲ್ಲಿ ಪ್ರಾರಂಭ ಆಗ್ತಾ ಇದೆ. ನಿನ್ನೆ ಇಲ್ಲಿ ಅಪ್ಪಣೆ ಕೊಟ್ಟನೆ ಬಂದಿರುವಂಥದ್ದು, ಪ್ರಾರಂಭ ಮಾಡಿ ಅಂತ, ಜೀರ್ಣೋದ್ಧಾರದ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿ ಅಂತ ಆದೇಶ ಮಾಡಿ ಹೊರಟು ಬಂದಿರತಕ್ಕಂಥದ್ದು. ಹೇಗೆ ಬಾಂಧವ್ಯ ಇರ್ತದೆ ಅಂದರೆ, ಇಲ್ಲಿ ಆಗಿ ಮುಗಿಯುವಾಗ ಅಲ್ಲಿ ಒಂದು ಅಂಕುರ ಅಂತ, ಅಲ್ಲಿ ಒಂದು ಶುಭಾರಂಭ ಅಂತ. ಹಾಗಾಗಿ ಉಭಯತ್ರ ಎರಡೂ ಕ್ಷೇತ್ರಗಳು ಕೂಡ ಒಂದಕ್ಕೊಂದು ಸಂಬದ್ಧವಾಗಿ ಅತಿಶಯವಾಗಿ ನಿರತಿಶಯವಾಗಿ ಬೆಳೆದು ಬೆಳಗಿ ಎಲ್ಲ ಭಕ್ತರ ಬದುಕನ್ನು ಬೆಳಗುವಂತಾಗಲಿ, ಎಲ್ಲರಿಗೂ ಒಳಿತಾಗಲಿ ಎಂಬುದಾಗಿ ಅಪ್ಪಣೆ ಆಗ್ತದೆ. ಹರೇ ರಾಮ.
ಗೋಕರ್ಣ ಮಂಡಲಾಧೀಶ್ವರ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀಮದ್ ರಾಘವೇಶ್ವರ ಭಾರತೀ ಸ್ವಾಮಿ ಮಹಾರಾಜ ಕೀ. ಹರೇ ರಾಮ.
ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀಮದ್ ರಾಘವೇಶ್ವರ ಭಾರತಿ ಸ್ವಾಮಿ ಮಹಾರಾಜ್ ಕೆ, ಸೀತಾರಾಮಚಂದ್ರ ಕೆ, ಗೋ ಮಾತಾ ಕೆ, ಪವನ ಪುತ್ರ ವೀರ ಹನುಮಾನ್ ಕೆ.